ಆನೇಕಲ್ ತಾಲೂಕಿನ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಟ್ಟು 600 ಎಕರೆ ಕೃಷಿ ಭೂಮಿಯನ್ನು ಕೈಗಾರಿಕಾ ಪ್ರದೇಶವೆಂದು ಘೋಷಿಸಿ ಅದರಂತೆ ಕರ್ನಾಟಕ ಸರ್ಕಾರದ ಅಧೀನ ಸಂಸ್ಥೆಯಾದ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯವರು ನಡೆಸುತ್ತಿರುವ ಅಕ್ರಮ ಭೂಸ್ವಾಧೀನ ಪ್ರಕ್ರಿಯೆಯನ್ನು ವಿರೋಧಿಸಿ ಹಾಗೂ ಭೂಸ್ವಾಧೀನ ಕಾಯ್ದೆಯನ್ನು ಕೂಡಲೇ ಹಿಂಪಡೆಯುವಂತೆ ಆಗ್ರಹಿಸಿ ಇಂದು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ಬೆಂಗಳೂರಿನಲ್ಲಿರುವ ಕೆ.ಐ.ಎ.ಡಿ.ಬಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಯಾವುದೇ ಕಾರಣಕ್ಕೂ ಕೃಷಿ ಭೂಮಿಯನ್ನು ಕೈಗಾರಿಕಾ ಪ್ರದೇಶಕ್ಕೆ ಬಿಟ್ಟುಕೊಡುವುದಿಲ್ಲ ಎಂದು ರೈತರು ಘೋಷಣೆ ಕೂಗಿದ್ರು. ಹಾಗೆಯೇ ಸರ್ಕಾರಕ್ಕೆ ಮತ್ತು ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯ ಅಧಿಕಾರಿಗಳಿಗೆ ರೈತರು ಧಿಕ್ಕಾರಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಸ್ಥಳಕ್ಕೆ ವಿಶೇಷ ಭೂಸ್ವಾಧೀನ ಅಧಿಕಾರಿ ಶಿವಕುಮಾರ್ ಆಗಮಿಸಿ ರೈತರ ಮನವಿ ಸ್ವೀಕರಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ರಾಮಚಂದ್ರ ರೆಡ್ಡಿ, ನಾಗೇಶ್ ರೆಡ್ಡಿ, ಮಧು, ಪ್ರಶಾಂತ್, ಶ್ರೀಕಾಂತ್, ಶ್ರೀನಿವಾಸ್ ರೆಡ್ಡಿ, ರವೀಂದ್ರ ರೆಡ್ಡಿ, ರಾಜೇಶ್ ಮತ್ತು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಹಾಗೂ ಹಂದೇನಹಳ್ಳಿ, ಮೇಡಹಳ್ಳಿ, ಆದಿಗೊಂಡನಹಳ್ಳಿ ಗ್ರಾಮದ ರೈತರು ಭಾಗವಹಿಸಿದರು.
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ. ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಕರೆಸಿ ನಮ್ಮ ರೈತರ ಮನವಿಯನ್ನು ಸ್ವೀಕರಿಸಬೇಕಂತ ರೈತರ ಪರವಾಗಿ ನಾವು ವಿನಂತಿಸ್ಕೊಳ್ತಾ ಇದ್ದೇವೆ. ಇದೇ ಕೊನೆಯ ಒಂದು ವಾರ್ನಿಂಗು. ಮುಂದೆ ನಡೀತಕ್ಕಂಥ ಅನಾಹುತಗಳಿಗೆ ನೀವೇ ಕಾರಣರಾಗ್ತೀರಾ. ಯಾವುದೇ ಒಂದು ಎಂಪ್ಲಾಯೀಸ್ ಅನ್ನು ನಾವು ಆಚೆಗೆ ಬಿಡಲ್ಲ. ಈ ಆಫೀಸ್ ಇರ್ಬೋದು, ಕೋಲಾರ ಸೆಕ್ಷನ್ ಇರ್ಬೋದು, ಯಾವುದೂ ಸಹ ಆಚೆ ಬಿಡಲ್ಲ. ಅದೊಂದು ರಾತ್ರಿ ಆಗಲಿ ಅಥವಾ ಬೆಳಗ್ಗೆ ಆಗಲಿ ನಮ್ಮ ಧರಣಿ ಕಾರ್ಯಕ್ರಮವನ್ನು ನಾವು ಮುಂದೆ ಮುಂದುವರಿಸ್ತೇವೆ, ಇದು ಖಂಡಿತ. ದಯವಿಟ್ಟು ನಿಮ್ಮ ಮೇಲಾಧಿಕಾರಿ ಕರೆಸಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ರೈತರ ಪರವಾಗಿ ನಿಮ್ಮನ್ನ ಮನವಿ ಮಾಡ್ಕೊಳ್ತಾ ಇದ್ದೇವೆ. ರೈತರ ಬದುಕಿನ ಬಗ್ಗೆ ಅರಿವಿದ್ರೆ, ಆ ಯೋಗ್ಯತೆ ಇದ್ರೆ ದಯವಿಟ್ಟು ನಿಮ್ಮ ಮೇಲಾಧಿಕಾರಿಯನ್ನ ಕರೆಸಿ.
ಅಭಿವೃದ್ಧಿ ಪಡಿಸಿದ್ದು ಜಮೀನೇ ಕೊಡ್ತೀವಿ 50%. ಈಗ ಒಂದ್ ಎಕರೆನಲ್ಲಿ 40,000 ಅಡಿ ಟೋಟಲ್ ಬರುತ್ತೆ. ಅದರಲ್ಲಿ 20,000 ಅಡಿ ಅಭಿವೃದ್ಧಿಗೆ ಹೋಗುತ್ತೆ. ಇನ್ನು ಉಳಿದಿರೋ 20,000 ಅಡಿನಲ್ಲಿ 10,000 ಅಡಿ ಒಂದ್ ಎಕರೆ ನಾವು ಕೊಡ್ತೀವಿ. ಅದು ಎಲ್ಲ ಅಭಿವೃದ್ಧಿ ಪಡಿಸ್ತಾರೆ, ರೋಡು, ಲೈಟಿಂಗು.
7 ಗಂಟೆ ಕೇಳ್ರಿ, 7 ಗಂಟೆ ಕೇಳ್ರಿ,
ಉಂಡಪ್ಪ ನೀವು
ಏಳೋವರೆಗೆ ಕೇಳ್ರಿ
ಪೂರ ಕೇಳಿ, ಅದಕ್ಕೆ ಹೇಳ್ತಾ ಇರೋದು ಪೂರ ಕೇಳಿ. ನಂತರ ಏನಂದ್ರೆ ಅಲ್ಲಿ ನೀವು ಮನೆಯಾದ್ರೂ ಕಟ್ಕೋಬಹುದು, ಇಂಡಸ್ಟ್ರಿಗಾದ್ರೂ ಮಾಡ್ಬೋದು, ಇಲ್ಲ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಆದ್ರೂ ಮಾಡೋದು, ಅಪಾರ್ಟ್ಮೆಂಟ್ ಆದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು ನೀವು. ಯಾವ್ದು
ಈ ಜವಾಬ್ ಕೊಟ್ಬಿಡ್ತೀವಿ. ಈ ಪಾಯಿಂಟ್ ಜವಾಬ್ ಕೊಡಿ.
ಪೂರಾ ಕೇಳಿ ಮೇಡಮ್, ಅವಾಗ ಆಪ್ಷನ್ ಇರ್ಲಿಲ್ಲ, ಅವಾಗ ಇರ್ಲಿಲ್ಲ.
ಬಿಡಿ ಸರ್. ಸರ್, ಕೊಡೋರು ಸರ್, ನಿಮ್ಮ ಕೊಡ್ತಕ್ಕಂಥ ಭೂಮಿ 10-25%
ಅಷ್ಟೇ. ನಾವು ಜಮೀನು ಕೊಡಲ್ಲ ಅಂತ ಅಷ್ಟೇ ಹೇಳ್ಬೇಕು.
ಅಷ್ಟೇ.
ನೀವು ಇನ್ನೇನು ಬೇರೆ ಎಲ್ಲ ಸುಮ್ಮನೆ ಏನಕ್ಕೆ?
ಹ್ಞೂ,
ನಮ್ಗೆ ಜಮೀನು ಬೇಡ ಸರ್, ಏನಾದ್ರು ಡಿಲೀಟ್ ಮಾಡ್ರಿ.
ಅಲ್ಲ, ರೈತರು ಎಲ್ಲ ತೋಟ ಮಾಡ್ತಾರಪ್ಪ.
ಇಲ್ಲ, ಇವಾಗ ಆಸೆ ತೋರಿಸ್ತಾರೆ, 108 ಆಸೆ ತೋರಿಸ್ತಾರೆ, ಅದೆಲ್ಲ ಬಿಟ್ಬಿಡ್ರಿ, ನಮಗೆ ಬೇಕಾಗಿಲ್ಲ ಅಂತ ಹೇಳ್ಬಿಡ್ರಿ ಅಷ್ಟೇ.
ಹ್ಞೂ
ಬೆಳೆಯೋದೇನು ರೈತ, ಊಟ ಮಾಡೋದೇನು ಸರ್? ನಾವು ಬೆಳೆದ್ರೆ ನಿಮ್ಗೂ
ಅಲ್ಲ ಸಾಹೇಬರು, ಈಗ ಒಬ್ಬರೇ ನೇನು ಆನ್ಸರ್ ಮಾಡ್ತಾರೆ, ಇವ್ರ ಅಧಿಕಾರಿಗಳ ಮೇಲೆ ಇರ್ತಾರೆ, ಅವರೆಲ್ಲ ಹೇಳ್ಬೇಕಲ್ಲ.
ಹಾ, ಅದೇ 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 ನಿಜ.
ಈ ಸಾಹೇಬರು ಏನು ಹೇಳ್ತಾರೆ ಪಾಪ,
ನಾನು ರೈತಾನೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಕೇಳಿ, ನಾನು ಹೇಳ್ತಾ ಇದ್ದೀನಿ ಕೇಳಿ.
ಅವರು ತುಮಕೂರವ್ರೆ ಪಾಪ, ಅವರು ಕರೆಗೂ ಮನೆಗೂ ಏನೋ ಹೆಸರು ಅವ್ರ ಅಪ್ಪನ ಹೆಸರು.
ಅಲ್ಲ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಾವೇನ್
ಅಷ್ಟೇ ಬಿಡ್ರಿ, ಅಷ್ಟೇ ಹೇಳ್ರಿ, ಇಷ್ಟ ಇಲ್ಲ ಅಂತ ಹೇಳ್ಬಿಡ್ರಿ ಅಷ್ಟೇ.
ನಾನು ಹೇಳೋದು ಕೇಳಿ.
ಇಷ್ಟ ಇಲ್ಲ.
ಸರ್, ಇವಾಗ ಆ ಖುದ್ದು ವಿಚಾರಣೆ ಸರ್, ಇವಾಗ ಅಂಶ ಇರಬೇಕಾಗಿತ್ತು, ವಿಚಾರಣೆಯಲ್ಲಿ ಅಂಶ ಇರಬೇಕಾಗಿತ್ತು.
ನಾನು ಹೇಳೋದು
ನೀವು ಯಾವ ರೈತರು ಏನು ಕೊಟ್ಟಿಲ್ಲ.
ಟಿವಿ
ಇವಾಗ ನಾವು ಕೆಲಸ ಭೂಮಿ ತಿಳಿಸ್ತಾ ಇದ್ದೀರಾ.
ಟಿವಿ
ದಯವಿಟ್ಟು ನಾವು ಭೂಮಿ ರೈತರು ಯಾರು ಕೊಡಲ್ಲ ಸರ್.
ಹಾ ಅಷ್ಟೇ, ಕೊಡಲ್ಲ ಅಂತ ಹೇಳ್ರಿ ಸುಮ್ಮನೆ.
ಭೂಮಿ ಭೂಮಿ ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಹೋರಾಟ, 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 ಹೋರಾಟ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಭ್ರಷ್ಟ ಕೆಇಬಿಗೆ, ಭ್ರಷ್ಟ ಕೆಡಿಬಿಗೆ, ಭ್ರಷ್ಟ ಕೆಡಿಬಿಗೆ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಕೆಐಡಿಬಿಗೆ.